ಕರ್ಮ ಅಂದ್ರೆ ಬಂಧನ ಅನ್ಕೊಂಡಿದ್ದೀರಿ. ಕರ್ಮ ಅಂದ್ರೆ ಆಯ್ಕೆ. ಯಾಕಂದ್ರೆ ಕರ್ಮ ನಾವೇನ್ ಮಾಡ್ತೀವಿ ಅನ್ನೋದು, ಅದು ನಮ್ಮ ಕಾರ್ಯಗಳು. ನೀವಿಲ್ಲಿ ಕೂತಿರುವಾಗ ಕೂರುವ ದೈಹಿಕ ಕಾರ್ಯ ಇದೆ, ಮಾನಸಿಕ ಕಾರ್ಯ, ಭಾವನಾತ್ಮಕ ಕಾರ್ಯ, ಜೀವಶಕ್ತಿಯ ಕಾರ್ಯ ಇರುತ್ತವೆ. ಇದು ಆಯ್ಕೆಯಿಂದಲಾ ಅಥವಾ ವಿವಶತೆಯಿಂದಲಾ ಅನ್ನೋದು ನಿಮ್ಮ ಆಯ್ಕೆ. ಪ್ರಜ್ಞಾಪೂರ್ವಕವಾಗಿ ಮಾಡಿದ್ರೆ ಆಯ್ಕೆಯಿಂದ ಮಾಡ್ತೀರಿ, ವಿವಶತೆಯಿಂದ ಮಾಡಿದ್ರೆ ಯಾರೋ ನಿಮ್ಮ ಕೈಯಲ್ಲಿ ಮಾಡಿಸಿದ ಹಾಗನ್ಸತ್ತೆ. ಇವತ್ತು ಬೆಳಗ್ಗೆ ನೀವು ಎದ್ದಲ್ಲಿಂದ ಇಲ್ಲಿ ತನಕ ಎಷ್ಟೆಲ್ಲ ಕ್ಷಣ ಆ ನಾಲ್ಕು ಆಯಾಮಗಳ ಕಾರ್ಯಗಳನ್ನ ಪ್ರಜ್ಞಾಪೂರ್ವಕವಾಗಿ ಮಾಡಿದ್ದೀರಿ? ಹೆಚ್ಚಂದ್ರೆ ದೇಹದ ಬಗ್ಗೆ ಸ್ವಲ್ಪ ಅರಿವಿರುತ್ತೆ, ಹೇಗೆ ನಿರ್ವಹಿಸಬೇಕು ಅಂತ. ಉಳಿದಿದ್ದು ಸುಮ್ಮನೆ ನಡೆದು ಹೋಗ್ತಿದೆ. ನೀವಿಷ್ಟೊಂದೆಲ್ಲ ಸಂಗತಿಗಳನ್ನ ಅರಿವಿಲ್ಲದೆ ಮಾಡ್ತಿದ್ದಾಗ ನಿಮ್ಗೆ ಏನೇ ಆದ್ರೂ ಬೇರೆ ಯಾರೋ ಮಾಡ್ದ ಹಾಗೆ ಅನ್ಸತ್ತೆ. ಆಧ್ಯಾತ್ಮಿಕ ಪ್ರಕ್ರಿಯೆನ ಯಾವಾಗಲೂ ಯಾಕೆ ಜಾಗೃತಿ ಅಂತಾರೆ ಅಂದ್ರೆ, ನೀವು ಹೇಗೆ ಜಾಗೃತವಾಗ್ತೀರಿ ಅಂದ್ರೆ ನಿಮ್ಮೊಂದಿಗೆ ಆಗ್ತಿರೋ ಎಲ್ಲದ್ರ ಬಗ್ಗೆ ಪ್ರಜ್ಞಾಪೂರ್ವಕವಾಗ್ತೀರಿ. ಪ್ರಜ್ಞಾಪೂರ್ವಕರಾದ್ರೆ ಯಾವ ರೀತಿ ಕಾರ್ಯ ಮಾಡ್ತೀರಿ? ನಿಮಗೆ ಲಾಭಕಾರಿಯಾಗುವುದಾ ಅಥವಾ ನಿಮಗೆ ವಿರುದ್ಧವಾಗೋದಾ?